ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಇದು Mahindra Arjun ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ನಾವೇ.
ಮಾಡಲ್ ಎಷ್ಟಿದು?
ಮಾಡಲ್ 2020.
ಓನರ್ಶಿಪ್ ಎಷ್ಟೈತನ ಗಾಡಿ?
ಇದು ನನ್ನ ಸೆಕೆಂಡು.
ಎಷ್ಟು HP ಗಾಡಿ ಇದು?
57 HP.
57 HP ಇದು?
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಏನಾರ ಆಯ್ತಾನ ಗಾಡಿ ಮೇಲೆ?
ಇದು ಮಂಡ್ಯದಲ್ಲಿ ಐತೆ. ಮಂಡ್ಯದಿಂದ 23 ಕಿಲೋಮೀಟ್ರು, ಬೆಂಡರವಾಡಿ ಅಂತ.
ಹಾಂ.
ಹಾ.
ಲೋನ್ ಇದೆಯಾ ಗಾಡಿ ಮೇಲೆ?
ಗಾಡಿ ಮೇಲೆ ಏನು ಲೋನ್ ಇಲ್ಲ ಸರ್, ಫುಲ್ ಕ್ಯಾಶ್.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
2048 ಗಂಟೆ ಓಡೈತೆ.
2048 ಗಂಟೆ.
ಹಾ.
ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಇದು?
ಏನ್ ಸರ್?
ಡೀಸೆಲ್ ಎಷ್ಟು ತಗೊಳುತ್ತೆ ಗಂಟೆಗೆ?
ಗಂಟೆ 3.5ರಿಂದ 4 ತಗೊಳುತ್ತೆ ಸರ್.
3ರಿಂದ 4.
ಹಾ.
ಏನೇನು ಜೊತೆಗೆ ಏನ್ ಕೊಡ್ತಿದ್ರು? ಇಂಜಿನ್ ಒಂದೇನಾ?
ಬರೀ ಇಂಜಿನ್ ಒಂದೇ.
ಇಂಜಿನ್ ಒಂದೇ.
ಇಂಜಿನ್ ಒಂದೇ.
ಟೈರ್ಗಳೆಲ್ಲ ಚೆನ್ನಾಗಿದೆ ಅವರು?
ಟೈರ್ಗಳೆಲ್ಲ ಅವೈತೆ ಸರ್, ಗುಡ್ ಕಂಡೀಷನ್.
ಕಂಡೀಷನ್ ಇದೆಯಾ?
ಹಾ.
ಇದು ಲೊಕೇಶನ್ ಅಂದ್ರೆ ಎಲ್ಲಂದ್ರೆ?
ಲೊಕೇಶನ್ ಬೆಂಡರವಾಡಿ.
ಉತ್ತರವಾಡಿ.
ಬೆಂಡರವಾಡಿ.
ಹಾಂ ಹಾಂ ಹಾಂ
ಹಾ, ಮಂಡ್ಯದಿಂದ 23 ಕಿಲೋಮೀಟ್ರು.
ಹೌದಾ?
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 9.5 ಹೇಳ್ತಾ ಇದ್ದೀನಿ, ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀನಿ.
9.5 ಹೇಳ್ತಾ ಇದ್ದೀರಾ?
ಹಾ.
22ರ ಮಾಡಲ್ ಇದು?
ಹಾ, 20ರದ್ದು.
20ರ ಮಾಡಲು.
20ರ ಮಾಡ್ಲು.
20.
ಹಾ.
ಸೆಕೆಂಡಾ?
ಹಾ.
ಸೆಕೆಂಡ್ ನೋಡೋಣ. ಓಕೆ ಓಕೆ, ಎಷ್ಟು? 9.5 ಅಣ್ಣ?
9.5 ಹೇಳ್ತಾ ಇದ್ದೀನಿ ಸರ್, ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀನಿ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ.
ಮತ್ತೆ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಕೊಡಿ, ಕಳಿಸಿ ಸರ್, ಕೊಡೋಣ.
Thank you.
ಆಯ್ತು ಸರ್.